ಸರ್, ಈಗ ರೋಡಿಗೆ
ಪೊಲೀಸರು ಕಾಂಗ್ರೆಸ್ ಚೇಳ ಕೆಲಸ ಮಾಡ್ತಾರೆ ತ್ಯಾಮಗೊಂಡ್ಲಾಗಿತ್ತು. ಸರ್, ನನಗೆ ಇದುವರೆಗೂ ಒಂದು ನೋಟಿಸ್ ಕೊಟ್ಟಿಲ್ಲ ಸರ್. ಈಗ ರಸ್ತೆ ಅಗಲೀಕರಣ ಎಷ್ಟು ಅಂತ ಇದುವರೆಗೂ ಯಾರು ಹೇಳಿಲ್ಲ, ಯಾವ ಅಧಿಕಾರಿಗಳು ಸಹ ಹೇಳಿಲ್ಲ. ಯಾರಾದ್ರೂ ಇದುವರೆಗೂ ಯಾರಾದ್ರೂ ಒಬ್ಬ ಅಧಿಕಾರಿಗಳು ಬಂದು ಈ ಸ್ಟಡಿ ಹೊಡಿಬೇಕು ಅಂತ ಯಾರನ್ನ ಕೇಳಿದಾರೆ ಕೇಳಿ.
ಬಿಲ್ಡಿಂಗ್ ಯಾರ್ದು ಸರ್ ಇದು?
ಇದು ಗ್ರಾಮ ಪಂಚಾಯತ್ 30 ವರ್ಷದಿಂದ ಬಾಡಿಗೆ ಇದ್ದೀವಿ, 32 ವರ್ಷ.
ಬಾಡಿಗೆ ಇದೆ. ಮತ್ತೆ ಸರ್ಕಾರಿ ಆಸ್ತಿಯನ್ನ ಹೊಡಿಬೇಡಿ ಅಂತ ಹೇಳಿ ನೀವ್ಯಾಕೆ ಹೇಳ್ತಾ ಇದ್ದೀರಾ?
ಯಾರು ನಾವು ಹೊಡಿಬೇಡಿ ಅಂತ ಯಾವ್ದು ಹೇಳಿಲ್ಲ.
ನೀವು
ನಾವು ಗ್ರಾಮಕ್ಕೆ ರಸ್ತೆ ಬೇಕು ಅಂತ ನಾವೇ ರಸ್ತೆ ಅಗಲೀಕರಣ ಮಾಡೋಕ್ಕೆ ನಾವೇ ಕೋಪರೇಟ್ ಮಾಡಿದಂಥ ಜನ. ಹೀಗಾಗಿ ಇವರು ಏಕಾಏಕಿ ನಾವೇ ಹೇಳ್ತಾ ಇರೋದೇನು, ಕಾಂಟ್ರಾಕ್ಟರ್ಲೇ ಒಬ್ಬ ಕಾಂಟ್ರಾಕ್ಟ್ರು
ಅಲ್ಲ, ಈಗ ತಾವು 21ನೇ ತಾರೀಕುವರೆಗೂ ಸಮಯ ತಗೊಂಡಿದ್ರಂತಲ್ಲ.
ಇಲ್ಲ ಸರ್, ತಗೊಂಡಿಲ್ಲ ನಾವು.
ಆ ಅಂಗಡಿ ಅವ್ರ ಅಂಗಡಿ ತೆರವುಗೊಳಿಸ್ತಾ ಇದ್ದೀನಿ ಅಂತ ಹೇಳ್ತಿದ್ದಾರೆ ಪಂಚಾಯತ್ ಅವರು.
ಕರ್ಸಿ ಸರ್, ಕರ್ಸಿ. ಬಾಡಿಗೆ ನಾವು ಕಟ್ಟಿದೀವಲ್ಲ, ಬಾಡಿಗೆ ನಮ್ಮಿಂದ ಹೋಗಿದೆ. ಖಂಡಿತ ಆ ವಿಚಾರದಲ್ಲಿ ಯಾವುದೇ ಕಾರಣವಿಲ್ಲ. ನಾವು ಅಂಗಡಿ ವಿಚಾರವಾಗಿ ನಾನೇ ಬಿಟ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಈ ಕಾಂಟ್ರಾಕ್ಟರ್ ಬಂದಿದ್ದವ್ರಿಗೆ 27, 28ನೇ ತಾರೀಕು ಟೈಮ್ ಕೊಟ್ರಪ್ಪ, ಹೊಡೆದಾಕ್ಬಿಡಿ ಅಂತ ನಾನೇ ಹೇಳಿದ್ದೀನಿ. ಯಾರು ಸರಿ ಹೋದ್ರೆ ಎಲ್ಲ ಸ್ಟೇ ತಂದಿರೋ ಆರ್ಡರ್ ಇದೆ, ಸ್ಟೇ ಆರ್ಡರ್ ಇದೆ ಎಲ್ಲ ಅಂಗಡಿಯವರು.
ಅಲ್ಲ, ಅದು ನೀವು ಮಾಡ್ಬೋದಲ್ಲ, ಅದು ನೀವು ಮಾಡ್ಬೋದಲ್ಲ.
ನಾವು ಸ್ಟೇ ತಂದಿಲ್ಲ. ಇಲ್ಲ, ನಾವ್ಯಾಕೆ ಸರ್ಕಾರಕ್ಕೆ ಸ್ಟೇ ತರೋಣ ಸರ್? ನಾವು ರಸ್ತೆ ಅಗಲೀಕರಣ ಮಾಡಬೇಕು, ನಮಗೆ ಕಾಲಾವಕಾಶ ಕೊಡಿ 1ನೇ ತಾರೀಕಿನವರೆಗೂ ಅಂತೇಳಿ ಟೈಮ್ ಕೇಳಿ ಕಾಂಟ್ರಾಕ್ಟರ್ ಹುಡುಗರ ಹತ್ರ.
ಮತ್ತೆ ಅರಣ್ಯ ಅಲ್ಲ, ಹೌದು. ಏನ್
ಯಾರು ಸರ್? ಹೌದು, ಇಲ್ಲ ಸರ್, ಅವ್ರು ಶ್ರೀನಿಧಿ ಅಂತ ಹೇಳ್ಬಿಟ್ಟು ಮತ್ತೆ ಇನ್ನೊಬ್ರು ಮೋಹನ್ ಅಂತ ಹೇಳ್ಬಿಟ್ಟು
ಏನ್ ಲೆಟರ್ ಬರ್ಕೊಟ್ಟಿದಾರ? ಅಲ್ಲ ಸರ್,
ನೀವು ಕೊಟ್ಟಿದ್ದೀರಾ?
ಸರ್, ಬರವಣಿಗೆ ಮೂಲಕ ಇವ್ರು ಏನು ಕೊಡಲ್ಲ ಅಂತಾರೆ. ಪಂಚಾಯತಿಲಿ ಹೋಗಿ ಕೇಳಿದಾಗ ಬರವಣಿಗೆ ಮೂಲಕ ಏನು ಕೇಳಲ್ಲ, ಕೊಡಲ್ಲ ಸರ್. ನನಗೆ ಇದುವರೆಗೂ ಒಂದು ನೋಟಿಸ್ ಕೊಟ್ಟಿಲ್ಲ. ಇಲ್ಲ, ನಾನು ಇಲ್ಲದೆ ಇದ್ದಾಗ ಅಂಗಡಿಲಿ ನಮ್ಮ ಹುಡುಗರು ಕೈ ಕೊಟ್ಟಿದ್ದಾರೆ ಒಂದು, ಅದಕ್ಕೆ ಉತ್ತರ ಕೊಟ್ಟು ಮೌಖಿಕ ಹೋಗಿ ಮಾತಾಡಿದ್ದೀನಿ.
ಪಂಚಾಯತಿನಲ್ಲಿ ಉಪಾಧ್ಯಕ್ಷ ಅಧ್ಯಕ್ಷ ಆಗಿರೋದು ನಮ್ಮ ಜವಾಬ್ದಾರಿ ಇರ್ತದಲ್ವಾ? ಪಂಚಾಯತಿ ಆಸ್ತಿನ ಹೊಡೆದಕ್ಕೆ ನಾವು ಸಪೋರ್ಟ್ ಮಾಡ್ಬೇಕಲ್ವಾ? ರೋಡ್ ಅಗಲೀಕರಣಕ್ಕೆ ಸಪೋರ್ಟ್ ಮಾಡ್ಬೇಕಲ್ವಾ? ಸಪೋರ್ಟ್ ಮಾಡ್ಬೇಕಾದ್ರೆ ನೋಟಿಸ್ ಸುಮಾರು ಸರಿ ಕೊಟ್ಟಿದೀವಿ. ಹೋಗ್ಲಿ, ಅವ್ರದ್ದೇನು ಸ್ವಂತ ಅಂಗಡಿನ? ಪಂಚಾಯತಿ ಅಂಗಡಿ ಮೂರ ಎರಡು ಅಕ್ಕ ಒಂದ್ ಅಂಗಡಿ ಒಂದು, ಇನ್ ಎರಡು ಅಂಗಡಿ ಬೇರೆ ಬೇರೆ ಇರೋದು. ಬೇರೆ ಬೇರೆ ನೀವು ಅಷ್ಟಕ್ಕೆ ತಗೊಳ್ಳಿ ಅಂತ ಕೊಟ್ಟವ್ರೆ. 20 ದಿನ ಟೈಮ್ ಕೊಟ್ಟು ನೀವು ತಗೊಳ್ಳಿ ಅಂತ ಹೇಳವ್ರೆ. 26ನೇ ತಾರೀಕು ಕೊಟ್ಟವ್ರೆ, ಅಲ್ಲಿ 22 23 ದಿನ ಆಗೈತೆ. ಹಂಗೂ ಬಿಟ್ಕೊಡಿಲ್ಲ. ಬಿಟ್ಕೊಡಕ್ಕೆ ನಾಳೆ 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 ಅನ್ಕೊಂಡೆ ಹೋದ್ರೆ ಸುಮಾರು ದಿನ 3-4 ತಿಂಗಳು ಅವರು ಟೈಮ್ ತಗೊಂಡವ್ರೆ. 3-4 ತಿಂಗಳು ಟೈಮ್ ತಗೊಂಡ್ರೆ ನಾವು ಹಂಗೆ ರೋಡ್ ಕೆಲಸ ಆಗ್ದಂಗೆ, ಜನಗಳು ಓಡಾಡ್ದಂಗೆ ಅವಕಾಶ ಹಂಗೆ ಬಿಟ್ಬಿಡೋಣ? ನಮ್ ಕೆಲ್ಸಗಳು ಆಗೋದಂಗೆ, ಊರಿನ ಜನಗಳ ಕೆಲಸ ಆಗೋದಂಗೆ? ಹಂಗಂತ ಪಂಚಾಯತಿ ಬರೋದ್ ಬೇಡವಾ? ನಾವ್ಯಾರು ಅಂತಂದ್ರೆ ನನ್ನ ಆಸ್ತಿ ಅಲ್ಲ ಅದು, ನಮ್ಮೆಲ್ಲರ ಆಸ್ತಿ. ನಮ್ಮೆಲ್ಲರ ಆಸ್ತಿಗೋಸ್ಕರ ಬರೋದ್ ತಪ್ಪ?
ಆ ಸ್ವಂತ ಆಸ್ತಿಗೆ ದಾಖಲೆ ಕೊಡ್ಲಿ, ನಮ್ ಸ್ವಂತ ಆಸ್ತಿ, ನಮ್ ಪಂಚಾಯತ್ ಆಸ್ತಿಗೆ ಡಾಕ್ಯುಮೆಂಟ್ಸ್ ಕೊಟ್ಟಿವಿ, ಅವ್ರಿಗೂ ನೋಟಿಸ್ ಕೊಟ್ರೆ ನಮ್ಮ ಹತ್ರ ಐತೆ, ಅವ್ರು ಎರಡು ಅಂಗಡಿ ಬರ್ಕೊಟ್ರೆ ನಮ್ಮ ಹತ್ರ ಐತೆ, ನಿಮ್ ಕಂಟ್ರೋಲ್ ತಗೊಳ್ಳಿ ನೀವು ಅಂತ. ಮತ್ತೆ ಇನ್ನೇನ್ ಬೇಕು ನಮ್ಗೆ? ನಮಗ್ ಕೊಟ್ಟವ್ರೆಲ್ಲ, ನಮ್ಮಿಂದ ಅವ್ರಿಗೂ ಕೊಟ್ಟವ್ರಲ್ಲ, ಪಂಚಾಯತಿ ಕೊಟ್ಟವ್ರೆ, ಅವ್ರಿಗೂ ಕೊಟ್ಟವ್ರೆ, ಪಂಚಾಯತಿಗೂ ನೋಟಿಸ್ ಕೊಟ್ಟವ್ರೆ, ಅವ್ರಿಗೂ ನೋಟಿಸ್ ಕೊಟ್ಟವ್ರೆ. ನಮ್ದೇನಂತಂದ್ರೆ ನಮ್ಮ ಊರು ಅಗ್ಲೀಕರಣ ಆಗ್ತೈತೆ, ನಮ್ಗ್ ಒಳ್ಳೇದಾಗ್ತೈತೆ, ಈ ಒಂದು ಒಳ್ಳೇದಾಗೋದ್ರಿಂದ ನಮ್ಗೆ ಅನುಕೂಲ ಆಗ್ತದೆ ಅಂತ ನಾವು ಸಪೋರ್ಟ್ ಮಾಡೋದ್ ತಪ್ಪ? ಸಪೋರ್ಟ್ ಮಾಡ್ತಿದ್ರೆ ಅವರು ದೌರ್ಜನ್ಯ ಮಾಡ್ತಾರೆ ಅಂತ ಅವ್ರು ತಿಳ್ಕೊಂಡ್ರೆ ದೌರ್ಜನ್ಯ ಮಾಡ್ತಿರೋದು ಯಾರು? ಅವರು ಅಲ್ಲಿ ಲೈಸೆನ್ಸ್ ತಗೊಂಡಂಗೆ ಅಂಗಡಿ ಕಟ್ಟಿದ್ರು, ಇದು ಲೆಟರ್ ಕೊಟ್ಟಿದ್ವಿ, ಅರ್ಜಿ ಕೊಟ್ಟಿದ್ವಿ, ನಿಲ್ಸ್ರಿ ನಿಲ್ಸ್ರಿ ಅಂತ, ಅದೊಂದು ನಿಲ್ಸಂಗ್ ದೌರ್ಜನ್ಯ ಮಾಡಿದ್ರು. ಹಿಂಗೆ ಅವ್ರು ಮಾಡಿದೆಲ್ಲ ದೌರ್ಜನ್ಯನೇ. ಅಲ್ಲಿ ಎರಡು ಅಂಗಡಿ ಮಂಗಮ್ಮನ ಬಾವಿ ಅಂಗಡಿ ಬಾವಿಗಳಿದ್ವು, ಊರಿಗೆಲ್ಲ ಸೇರಿದ್ದು, ಅದನ್ನ ಮುಚ್ಚಾಕೋರು ದೌರ್ಜನ್ಯ ಮಾಡಿ. ಏನು ಪ್ರತಿನೂ ದೌರ್ಜನ್ಯನೇನಾ? ತೋಟದಲ್ಲಿ ರೋಡ್ ಮಣ್ಣು ಹಾಕಿದ್ರು ರೋಡ್ ಮಾಡ್ಕೊಂತೀವಿ ಅಂತ, ಅದನ್ನ ನೋಡಿದ್ರೆ ಅದು ಮಾಡೇ ಇಲ್ಲ, ನೀರು ತುಂಬಿಟ್ಟಿದ್ದಾನೆ ಕ್ಲೀನ್ ಆಗಿ, ಅಲ್ಲಿ ಬಂದು ಒಂದೊಂದು ಊರಿಗೆ ತುಂಬ್ಕೊತ ನೀರು. ಇದೆಲ್ಲ ಮಾಡಿದ್ದು ದೌರ್ಜನ್ಯ ಅಲ್ವಾ? ಮಾಡ್ತಿರೋ ದೌರ್ಜನ್ಯನ ಕೇಳಕ್ ಹೋದ್ರೆ ನಾವು ದೌರ್ಜನ್ಯ ಮಾಡಿದ್ದೀವ? ಆಮೇಲೆ ಇನ್ನೊಂದೇನಂದ್ರೆ ಮೇಲ್ಗಡೆ ಇರೋದು ಗ್ರಂಥಾಲಯ ಜಾಗ, ಗ್ರಂಥಾಲಯ ಜಾಗನ ಮತ್ತೆ ಈ ಜಾಗ ಆ ಜಾಗ ಬಿಟ್ಕೊಡ್ರಿ ಅಂತಂದ್ರೇನು ಆಯ್ತು, ಇವ್ರೊಂದ್ ದಿನ ಟೈಮ್ ತಂತಾರ, ಗುರುವಾರ ತಕ ಟೈಮ್ ತಗೊಂಡಿದೀವಿ ಅಂದ್ರು ತಗಡ್ಲಿ, ಗುರುವಾರ ತಕ ಬೇಡ, ಗುರುವಾರ ತಕ ಬಿಡ್ಲಿ. ಅಕ್ಕಪಕ್ಕದ ಅಂಗಡಿ ಹೊಡೆಯೋದ್ ಬೇಡವಾ? ಜನಗಳು ಅಂಗಡಿ ಹೊಡಿದ್ ಜಾಗ ಹೊಡಿತೀವಿ ಅಂತ ಹೋದ್ರೆ ಏನಂತಾರಂದ್ರೆ, ನಿಮ್ಮ ಅಂಗಡಿಗಳು ಪಂಚಾಯತಿ ವರ್ಷದಲ್ಲಿ ಅಂಗಡಿಗಳನ್ನ ಫಸ್ಟ್ ತೆರವುಗೊಳಿಸಿ ಅಂತಾರೆ. ಇವ್ರ ಹತ್ರ ಬಂದ್ರೆ ಫಸ್ಟ್ ಅದು ಓಡಿಸು ಅಂತಾರೆ. ಅಂದ್ರೆ ಊರ್ ಅಗಲ ಬೇಡವಾ? ಏನ್ ಊರ್ ವಿಲನ್ ಇವ್ರು? ನಾನೇ ಬೇಡವಾ? ಗೊತ್ತಾಗದ್ ಬೇಡವಾ? ತಾಲೂಕ್ ಪಂಚಾಯತಿ ಅಧ್ಯಕ್ಷ ಆಗಿದ್ದರು ನಾನೇ ಎಲ್ಲೋಗೈತೆ? ಇವ್ರೊಬ್ರೇನೆ. ಬೇರೆ ಏನಂದ್ರೆ ಸ್ಟೇಟ್ ಅಂದವ್ರೆ, ಅವ್ರ ಹತ್ರ ಕೂತ್ಕೊಂಡು ಮಾತಾಡ್ತಿದ್ದೀವಿ, ಅವ್ರು ಸ್ಪಂದಿಸ್ತಾವ್ರೆ, ಅದು ಕ್ಲಿಯರ್ ಆಗ್ತದೆ. ಈಗ ಬೇರೆ ಎಲ್ಲ ಅವ್ರವರೇ ಬಿಟ್ಕೊಟ್ಟವ್ರೆ, 35 ಅಡಿ ಒಡ್ಕೊಳ್ಳಿ, 35 ಅಡಿ ಒಡ್ಕೊಳ್ಳಿ ಅಂತ. ಹೌದು, ಈಗ ನಾವು ನಾನು ಹೇಳ್ತಿರೋದು ಇವ್ರ ಕಾನೂನು ಹೋರಾಟ ಅಲ್ಲ, ಇವ್ರ ಕಾನೂನು ಹೋರಾಟ ಮಾಡಕ್ಕೆ ಬರಲ್ಲ. ಪಂಚಾಯತಿ ಜಾಗ ಪಂಚಾಯತಿ ಬಿಟ್ಕೊಟ್ಬಿಡ್ಲಿ, ನಾವು ರೋಡ್ ಬಿಟ್ಕೊಡ್ತೀವಿ ಆದ್ಮೇಲೆ ಆಮೇಲೆ ಪಕ್ಕದಾಗೆ ಹೊಡ್ಕೊಳ್ರಿ ಅಂತ ಹೇಳವ್ರೆ. ಕೋರ್ಟ್ಗೆ ಹೋಗಿರೋರು ನಾವು ಅವ್ರನ್ನೇನು ಕೇಳಕ್ ಹೋಗ್ತಿಲ್ಲ, ಅವ್ರನ್ನೇ ಕನ್ವಿನ್ಸ್ ಮಾಡಕ್ ಹೋಗ್ತಿದೀವಿ, ಅವ್ರು ಒಪ್ಕೊಂಡವ್ರೆ, ಅವ್ರೇನು ಬೇಡ ಅಂತಿಲ್ಲ. ಅವ್ರು ಕೇಳ್ತಿರೋದೇನಂದ್ರೆ ಪಂಚಾಯತಿದ್ದು ನಿಮ್ಮ ಜಾಗಗಳು ಫಸ್ಟ್ ಕ್ಲಿಯರ್ ಮಾಡ್ಕೊಡ್ರಿ, ಆಮೇಲೆ ನಮ್ಮ ಹತ್ರ ಬರ್ರಿ ಅಂತ ಹೇಳವ್ರೆ. ಅರ್ಥ ಆಯ್ತಾ? ಇವ್ರು ನ್ಯಾಯಾಲಯಕ್ಕೆ ಹೆಂಗ್ ಹೊರಟೋತಾರೆ? ಅದು ಅಲ್ದೇನೆ ಅಕ್ಕಪಕ್ಕ ಮೇಲ್ಗಡೆ ಗ್ರಂಥಾಲಯ ಜಾಗ ಖಾಲಿ ಆಗೈತೆ, ಅಕ್ಕಪಕ್ಕ ನಮ್ದೇನೆ ಪಂಚಾಯತ್ ಜಾಗ, ಪಂಚಾಯತ್ ಜಾಗಗಳಾಗ ಅವರೇ ಅಕ್ರಮವಾಗಿ ಹೋಗಿ ಸೇರ್ಕೊಂಡು ಹೆಂಗ್ ನ್ಯಾಯಾಲಯ ಕೊಟ್ಟಿದ್ದಾರೆ? ನ್ಯಾಯಾಲಯಕ್ಕೆ ಹೋಗೋಕೆ ಇವ್ರಿಗೆ ಯಾವ ಅರ್ಹತೆ ಐತೆ, ಯೋಗ್ಯತೆ ಐತೆ? ಇನ್ನು ರೋಡ್ ಅಗ್ಲಾಗ್ಲಿ ನಾವು ಬಿಟ್ಕೊಟ್ಬಿಡ್ತೀವಿ ಅಂತ ಫಸ್ಟೇ ಬಿಟ್ಕೊಟ್ಬಿಟ್ಟು ಎಲ್ಲರಿಗೂ ಮಾದರಿ ಆಗ್ಬೇಕಾಗಿತ್ತು. ಅದ್ ಬಿಟ್ಬಿಟ್ಟಿದ್ದಾನೆ, ಇಷ್ಟೊಂದು ಬಂಡೆ ಮಾಡ್ಕೊಂಡು ಕೂತ್ಕೊಂಡವ್ರಲ್ಲ, ಇವ್ರ ದೌರ್ಜನ್ಯ ಅಲ್ವಾ? ಇವ್ರ ವ್ಯಕ್ತಿತ್ವ ಏನೇನ ಅದ್ ಘನತೆ ತರ್ತದ ಹೋಗ್ಲಿ. ನಾವು ದಿನ ಬಂದು ಬೆಳಗ್ಗೆನೆ ಬಂದು ಅವ್ರವ್ರಿಗೆಲ್ಲ ಹೇಳ್ಕೊಂಡು ಹೇಳ್ಕೊಂಡು ಎಷ್ಟು ದಿನ ಬರೋಣ? ಅದೇ ದೌರ್ಜನ್ಯ, ಅವ್ರು ಮಾಡ್ತಿರೋ ದೌರ್ಜನ್ಯ. ಅವ್ರನ್ನ ಪ್ರಶ್ನೆ ಅವ್ರು ಕೇಳಿ, ಆದ್ರೆ ಏನ್ ಉತ್ತರ ಕೊಡ್ತಾರೆ ಅದ್ ಕೊಟ್ಬಿಡ್ಲಿ ಅಂತ.